Hi hello guys, welcome back to my channel. ಹೇಗಿದ್ದೀರಾ ಎಲ್ಲರೂ? I hope ಎಲ್ಲ ಸೂಪರ್ ಆಗಿದ್ದೀರಾ ಅಂತ ಅಂದ್ಕೊಳ್ತೀನಿ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ಫ್ರೆಂಡ್ಸ್, ಇವತ್ತಿನ ಟಾಪಿಕ್ ಬಂದು ನೀವು ಆಲ್ರೆಡಿ ತಮ್ಮನೇಲಿ ನೋಡಿರ್ತೀರಾ. ಹೌದು, ನಮ್ಮ ಮನೆಯಲ್ಲಿ ಕ ನಮ್ಮ ಮನೆಯ ಖಜಾನೆಯಲ್ಲಿ ಯಾವಾಗಲೂ ದುಡ್ಡು ಇರಬೇಕು, ಹಾಗೆಯೇ ನಮ್ಮ ಮನೆಯಲ್ಲಿ ಯಾವಾಗಲೂ ಲಕ್ಷ್ಮಿ ಓಡಾಡ್ತಾ ಇರಬೇಕು ಅಂತಂದರೆ ನಾವು ಏನನ್ನ ನಿಯಮಗಳನ್ನ ಪಾಲಿಸಬೇಕು ಅಂತ ನಾನು ಇವತ್ತಿನ ವಿಡಿಯೋದಲ್ಲಿ ನಿಮಗೆ ತಿಳಿಸ್ಕೊಡ್ತೀನಿ. ನಾನು ಹೇಳೋ ಟಿಪ್ಸ್ಗಳೆಲ್ಲ ನೀವು ಫಾಲೋ ಮಾಡಿ ಫ್ರೆಂಡ್ಸ್, ನಿಜವಾಗ್ಲೂ ನಿಮ್ಮ ಮನೆಯಲ್ಲಿ ಒಂದೊಂದಾಗಿ ಸ್ವಲ್ಪ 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 ಇಂಪ್ರೂವ್ಮೆಂಟ್ ಆಗುತ್ತೆ, ಓಕೆನಾ? ನನಗೂ ಕೂಡ ನನಗೆ ಗೊತ್ತಿರೋರು ಹಿರಿಯರು ಹೇಳ್ಕೊಟ್ಟಿರೋದು, ನಮ್ಮ ಅಜ್ಜಿ ಅವರೆಲ್ಲ ನಮಗೆ ಹೇಳ್ಕೊಟ್ಟಿರೋದನ್ನ ನಾನು ಅವಾಗಲೆಲ್ಲ ಪಾಲಿಸ್ತಾ ಇರಲಿಲ್ಲ, ಬಟ್ ಈಗ ನಾನು ಪಾಲಿಸ್ತಾ ಇದ್ದೀನಿ. ಹಾಗಾಗಿ ಈಗ ಸ್ವಲ್ಪ ಸ್ವಲ್ಪ ಪರವಾಗಿಲ್ಲ, ಓಕೆನಾ? ಸೊ ನಮ್ಮ ಎಕ್ಸ್ಪೀರಿಯನ್ಸ್, ನಮಗೆ ಎಕ್ಸ್ಪೀರಿಯೆನ್ಸ್ ಆದಮೇಲೆ ನಮಗೆ ಅದ್ರದ್ದು ಏನು ಅಂತ ಅರ್ಥ ಆಗೋದು ಅಲ್ವಾ? ಸೊ ಹಾಗಾಗಿ ನಾನು ಈ ವಿಡಿಯೋದಲ್ಲಿ ನಿಮಗೆ ಕೆಲವೊಂದು ಟಿಪ್ಸ್ಗಳನ್ನ ನಾನು ನಿಮಗೆ ಹೇಳ್ಕೊಂಡು ಹೋಗ್ತೀನಿ, ಅದನ್ನು ನೀವು ಕೂಡ ಟ್ರೈ ಮಾಡಿ, ಓಕೆನಾ? ಓಕೆ ಫ್ರೆಂಡ್ಸ್, ಬನ್ನಿ ಯಾವ್ಯಾವ ಟಿಪ್ಸು ಅಂತ ನೋಡೋಣ. ಅದಕ್ಕಿಂತ ಮುಂಚೆ ನನ್ನ ಚಾನಲ್ಗೆ ಇನ್ನೂ ಯಾರ್ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿ. ಹಾಗೆಯೇ ಪಕ್ಕದಲ್ಲಿ ಕಾಣುವಂಥ ಬೆಲ್ ಐಕನ್ ಮೇಲೆ ಕ್ಲಿಕ್ ಮಾಡಿ, ನಾನು ಯಾವುದೇ ವಿಡಿಯೋಸ್ ಹಾಕಿದ್ರೂ ನಿಮಗೆ ನೋಟಿಫಿಕೇಷನ್ ಬರುತ್ತೆ, ಓಕೆನಾ? ಓಕೆ, ಸಬ್ಸ್ಕ್ರೈಬ್ ಮಾಡ್ಕೊಂಡ್ರಾ? ಬನ್ನಿ ಹಾಗಾದರೆ ತಡ ಮಾಡ್ದೇ ವಿಡಿಯೋನ ಬೇಗನೆ ಸ್ಟಾರ್ಟ್ ಮಾಡೋಣ. ಏನಪ್ಪ ಅಂತಂದರೆ, ಈಗಿನ ಜನ್ರೇಷನವರು ಈ ಶಾಸ್ತ್ರ ಅದನ್ನೆಲ್ಲ ಯಾರು ಕೂಡ ಟ್ರಸ್ಟ್ ಮಾಡಲ್ಲ ಅಲ್ವಾ? ಈವನ್ ನಾನು ಕೂಡ ಅಷ್ಟೇ ಟ್ರಸ್ಟ್ ಮಾಡ್ತಾ ಇರಲಿಲ್ಲ ಏನೂ. ಬಟ್ ನನಗೆ ಕೆಲವೊಂದು ಎಕ್ಸ್ಪೀರಿಯನ್ಸ್ಗಳ ಆದಮೇಲೆ ನಾನು ಅದನ್ನು ನಂಬಲಿಕ್ಕೆ ಸ್ಟಾರ್ಟ್ ಮಾಡಿದ್ದು. ಹೌದಲ್ವಾ, ಹಿಂದಿನ ಕಾಲದವರು ಸುಮ್ಮ ಸುಮ್ಮನೆ ಅಂತೂ ಹೇಳೋದಿಲ್ಲ, ಯಾವುದೋ ಒಂದು ಅಂದರೆ ಅವ್ರಿಗೂ ಎಕ್ಸ್ಪೀರಿಯನ್ಸ್ ಇರೋದ್ರಿಂದ ಅವರು ನಮಗೆ ಈ ಥರ ಹೇಳ್ಕೊಡ್ತಾರೆ ಅಲ್ವಾ ಅಂತ ನಾನು ಕೂಡ ನನ್ನ ಎಕ್ಸ್ಪೀರಿಯನ್ಸ್ ಅವರು ಹೇಳ್ಕೊಟ್ಟಿದ್ದ ನಾನು ಪಾಲಿಸಿದ ಮೇಲೆ, ನನ್ನ ಎಕ್ಸ್ಪೀರಿಯನ್ಸ್ ಆದಮೇಲೆ ನಾನು ಕೂಡ ಅದನ್ನು ಟ್ರಸ್ಟ್ ಮಾಡಲಿಕ್ಕೆ ಸ್ಟಾರ್ಟ್ ಮಾಡಿದೆ, ಓಕೆನಾ? ಸೊ ಹಾಗಾಗಿ ನಮ್ಮ ಮನೆಯಲ್ಲಿ ಲಕ್ಷ್ಮಿ ಯಾವಾಗಲೂ ನೆಲೆ ಊರಬೇಕು, ಮತ್ತು ನಮ್ಮ ಖಜಾನೆಯಲ್ಲಿ ಅಂದರೆ ನಮ್ಮ ಬೀರುನಲ್ಲಿ ಯಾವಾಗಲೂ ದುಡ್ಡು ಇದ್ದಂಗೆ ಇರಬೇಕು. ನಾವು ಸೇವಿಂಗ್ ಮಾಡಿದ್ರೂ ಕೂಡ ಅದು ಎಲ್ಲೂ ಆ ಕಡೆ ಈ ಕಡೆ ಹೋಗಬಾರ್ದು ಅಂತ ಅಂದರೆ ನಾವು ಮನೆಯಲ್ಲಿ ಏನೇನು ಮಾಡಬೇಕು ಅಂದರೆ ಯಾವ್ಯಾವ ತಪ್ಪುಗಳನ್ನ ನಾವು ಮಾಡ್ತಾ ಇದ್ದರೆ ಈ ಥರ ಪ್ರಾಬ್ಲಮ್ಸ್ ಆಗುತ್ತೆ. ನಮ್ಮ ಮನೆಯಲ್ಲಿ ದುಡ್ಡು ನಿಲ್ಲೋದಿಲ್ಲ, ಹಾಗೆಯೇ ನಮ್ಮ ಬೀರುನಲ್ಲೂ ಕೂಡ ದುಡ್ಡು ಇರೋದಿಲ್ಲ. ನಾವೇನೇ ಸೇವಿಂಗ್ಸ್ ಮಾಡಬೇಕು ಅಂತಂದರೂ ಕೂಡ ಆ ಸೇವಿಂಗ್ನ ನಮಗೆ ಮಾಡಲಿಕ್ಕೆ ಆಗೋದಿಲ್ಲ, ಓಕೆನಾ? ಸೊ ಆ ಅಂದರೆ ನಮ್ಮ ಮನೆಯಲ್ಲಿ ನಾವು ಕೆಲವೊಂದು ತಪ್ಪುಗಳನ್ನ ಯಾವ್ದ್ಯಾವುದು ಮಾಡಬಾರ್ದು ಅಂತ ನಾನು ನಿಮಗೆ ಇವತ್ತು ಹೇಳ್ಕೊಡ್ತೀನಿ, ಓಕೆನಾ? ಸೊ ಈ ಟಿಪ್ಸ್ಗಳನ್ನ ನೀವು ಫಾಲೋ ಮಾಡಿ. ನಾನು ಕೂಡ ಫಾಲೋ ಮಾಡ್ತಾಯಿದ್ದೀನಿ. ಆವಾಗೆಲ್ಲ ನಾನು ಚಿಕ್ಕೋಳು, ಸುಮ್ಮನೆ ಕೇಳಿಸ್ಕೊಳ್ಳುವೆ ಅಷ್ಟೇ, ಅದನ್ನೆಲ್ಲ ನಾನೇನೋ ಚಿಕ್ಕೋಳಲ್ವಾ, ಮನೇಲಿ ಮಾಡ್ಕೊಳ್ತಿದ್ರು ನಾನು ತಲೆ ಕೆಡಿಸ್ಕೋತಾ ಇರಲಿಲ್ಲ. ಬಟ್ ಇವತ್ತಿನ ದಿನ ನಾನು ಅವ್ರು ಹೇಳ್ಕೊಟ್ಟಿರೋ ಎಲ್ಲ ಟಿಪ್ಸ್ನು ಕೂಡ ನಾನು ಫಾಲೋ ಮಾಡ್ತಾಯಿದ್ದೀನಿ. ಫಾಲೋ ಮಾಡೋದ್ಮೇಲಿಂದ ನಮಗೂ ಸ್ವಲ್ಪ ನಮ್ಮ ಮನೆಯಲ್ಲಿ ಪರವಾಗಿಲ್ಲ, ಓಕೆನಾ? ಓಕೆ, ಒಂದು ತಕ್ಕ ಮಟ್ಟಿಗೆ ನನಗೂ ಎಕ್ಸ್ಪೀರಿಯೆನ್ಸ್ ಆಯಿತು, ಹಾಗಾಗಿ ನಾನು ನಿಮಗೆ ಶೇರ್ ಮಾಡ್ತೀನಿ, ಓಕೆನಾ? ಫಸ್ಟ್ ಆಫ್ ಆಲ್ ನೀವೇನು ಮಾಡಬೇಕು ಅಂತಂದರೆ ಫ್ರೆಂಡ್ಸ್, ಮನೆಯಲ್ಲಿ ಧೂಳು ಧೂಳಿದೆ ನೋಡಿ, ಈಗ ಜೇಡ ಬ ಜೇಡರ ಬಲೆ ಮತ್ತು ಕಡ್ಜ ಎಲ್ಲ ಕಟ್ಟಿರುತ್ತಲ್ಲ ಸೈಡ್ ಸೈಡಲ್ಲಿ, ಅದನ್ನೆಲ್ಲ ನೀವು ಅಂದರೆ ವೀಕ್ಲಿ ಒನ್ಸು ನೋಡಿಬಿಟ್ಟು ಎಲ್ಲಾದರೂ ಆ ಥರ ಬಲೆ ಕಟ್ಟಿದರೆ ಅದನ್ನೆಲ್ಲ ಫುಲ್ಲು ಕ್ಲೀನ್ ಮಾಡಬೇಕು, ಓಕೆನಾ? ಆ ಥರ ಧೂಳೆಲ್ಲ ಇದ್ರೇ ನಮಗೆ ಅದು ದರಿದ್ರ ಅಂತ ಕರೀತಾರೆ, ಓಕೆನಾ? ಸೊ ಆ ದರಿದ್ರನ ನಾವು ಹೊರಗಡೆ ಹಾಕಬೇಕು ಅಂತ ಅಂದರೆ ನಮ್ಮ ಮನೆ ಯಾವಾಗಲೂ ನಾವು ನಮ್ಮ ಮನೇನ ನೀಟಾಗಿ ಕ್ಲೀನಾಗಿ ಇಟ್ಕೊಳ್ಬೇಕಾಗತ್ತೆ, ಓಕೆನಾ? ಸೊ ಸೈಡಲ್ಲಿರೋ ಜೇಡರ ಬಲೆ ಮತ್ತು ಅದನ್ನೆಲ್ಲ ಫುಲ್ಲು ಕ್ಲೀನಾಗಿ ತೆಗ್ದಾಕಿ ತೆಗ್ದಾಕ್ಬಿಟ್ಟು ನೀವು ಅಲ್ಲಲ್ಲಿ ಧೂಳಿರುತ್ತಲ್ಲ, ಆ ಧೂಳನ್ನೆಲ್ಲ ನೀವು ಪ್ರತಿದಿನ ಒರೆಸ್ಲಿಕ್ಕಾಗಲಿಲ್ಲ ಅಂತಂದ್ರೂ at least day by day ಇಲ್ಲ ವೀಕ್ಲಿ ಟೂ ಟೈಮ್ಸ್. ಈ ಮಕ್ಕಳಿರೋ ಮನೇಲಂತೂ ನಿಜವಾಗ್ಲೂ ಅದನ್ನು ನಾವು ಡೈಲಿ ಈ ಥರ ಕ್ಲೀನ್ ಮಾಡ್ತೀವಿ ಅನ್ನೋದು ನಿಜವಾಗ್ಲೂ ಕಷ್ಟ. ಈವನ್ ನಾನು ಕೂಡ ಅದನ್ನು ಸಫರ್ ಪಡ್ತಾಯಿದ್ದೀನಿ. ಪಾಪು ನೋಡಿಕೊಂಡು ಕ್ಲೀನ್ ಮಾಡೋದು ಒಂದೊಂದು ಟೈಮ್ ಹೆಂಗಾಗ್ಬಿಡುತ್ತೆ ಅಂದರೆ ತುಂಬ ಟಯರ್ಡ್ನೆಸ್ ಆಗಿಬಿಟ್ಟಿರುತ್ತಾ, ಆವಾಗ ಅಯ್ಯೋ ಯಾರು ಮಾಡ್ತಾರೆ ಹೋಗು ಅಂತ ಅನಿಸ್ಬಿಡುತ್ತೆ. ಅಂದರೂ ಕೂಡ ನಾನೇನು ಮಾಡ್ತೀನಿ ಅಂದರೆ ಡೇ ಬೈ ಡೇ ಕ್ಲೀನ್ ಮಾಡ್ಕೋತೀನಿ. ನಾನು ಡೈಲಿ ಏನು ಕ್ಲೀನ್ ಮಾಡಲ್ಲ, ಡೇ ಬೈ ಡೇ. ಇಲ್ಲೆಲ್ಲ ನಮ್ಮ ಮನೆ ಹತ್ರ ಕನ್ಸ್ಟ್ರಕ್ಷನ್ಸ್ ಜಾಸ್ತಿ ನಡೀತಾ ಇರೋದ್ರಿಂದ ಸಖತ್ತು ಧೂಳು ಬರುತ್ತೆ ಫ್ರೆಂಡ್ಸ್ ನಮ್ಮ ಮನೆಯಲ್ಲಿ. ಹಾಗಾಗಿ ಟಿ ವಿ ಕ್ಯಾಬಿನ್ ಮೇಲಂತೂ ತುಂಬಾ ಧೂಳಿರುತ್ತೆ. ಸೊ ಹಾಗಾಗಿ ನಾನು ಏನು ಮಾಡ್ತೀನಿ ಅಂತಂದರೆ ಡೇ ಬೈ ಡೇ ಅದನ್ನು ನಾನು ಈಗ ಕಸ ಎಲ್ಲ ಗುಡಿಸ್ಬೇಕಾದ್ರೆ ಅಲ್ಲೇ ಸುಮ್ಮನೆ ಒಂದು ಬಟ್ಟೆ ತೊಗೊಂಡು ಒರೆಸೋದು ಆ ಥರ ಎಲ್ಲ ಮಾಡ್ಕೊಳ್ತೀನಿ. ಸೊ ನೀವೇನು ಮಾಡಬೇಕು ಅಂತಂದರೆ ಈ ಥರ ಧೂಳನ್ನ ತೆಗಿಬೇಕಾಗುತ್ತೆ. ಜೊತೆಗೆ ಫುಲ್ಲು ನಿಮ್ಮ ಮನೇಲಿ ಒಂದು ಚೂರು ಧೂಳನ್ನ ಇರಲಿಕ್ಕೆ ಬಿಡಬಾರ್ದು ನೀವು, ಅದೇ ತುಂಬ ದರಿದ್ರ ಅಂತ ಆವಾಗ ನಮ್ಮ ಅಜ್ಜಿ ನಮಗೆ ಹೇಳ್ತಾಯಿದ್ರು, ಈ ಥರ ಧೂಳೆಲ್ಲ ಬಿಡಬೇಡ ನೀನು ಅಂತ ಹೇಳ್ತಾಯಿದ್ರು. ಇದು ನಿಮ್ಮದು ಮೊದಲನೇ ಟಿಪ್ಸು ನಿಮಗೆ ನಾನು ಹೇಳೋದು, ಓಕೆನಾ? ಸೊ ಇನ್ನು ಸೆಕೆಂಡ್ನೇ ಟಿಪ್ಸ್ ಬಂದು ಫ್ರೆಂಡ್ಸ್, ಪ್ರತಿನಿತ್ಯ ನಿಮ್ಮ ಮನೆಯಲ್ಲಿ ದೇವರ ದೀಪನ ಹಚ್ಚಿ, ಓಕೆನಾ? ಏನೋ ಒಂದು ಪಾಸಿಟಿವಿಟಿ ಕೂಡ ಕೊಡುತ್ತೆ ಅದು, ಸರಿನಾ? ಆ ಪಾಸಿಟಿವಿಟಿ ಪಾಸಿಟಿವಿಟಿ ಜೊತೆಗೆ ನಿಮಗೆ ಲಕ್ಷ್ಮಿ ಕೂಡ ನಮ್ಮ ಮನೆಯಲ್ಲಿ ನೆಲೆಸ್ತಾಳೆ. ಅಟ್ಲೀಸ್ಟ್ ನೀವು ಬೆಳಿಗ್ಗೆ ಬೆಳಿಗ್ಗೆ ಹಚ್ಚಬೇಕು, ಇಲ್ಲ ಸಂಜೆನೂ ಹಚ್ಚಬೇಕು, ಟೂ ಟೈಮ್ಸ್ ಆದರೂ ಹಚ್ಬೋದು, ಇಲ್ಲ ಒನ್ ಟೈಮ್ ಆದರೂ ನೀವು ಹಚ್ಚಲೇಬೇಕು, ಸರಿನಾ? ಪ್ರತಿನಿತ್ಯ ನಿಮ್ಮ ಮನೆಯಲ್ಲಿ ದೇವ್ರ ದೀಪ ಹಚ್ಚಿ ಹಾಗೆಯೇ ದೇವ್ರಿಗೆ ನಮಸ್ಕಾರ ಮಾಡಿ ನಿಜವಾಗ್ಲೂ ಲಕ್ಷ್ಮಿ ಒಲಿತಾಳೆ, ಸರಿನಾ? ಈ ದರಿದ್ರನ ಹೊರಗಡೆ ಹಾಕ್ತಾಳೆ, ಮನೆಯಲ್ಲಿರುವಂಥ ಕೆಟ್ಟ ದರಿದ್ರನ ಹೊರಗಡೆ ಹಾಕಿ ಲಕ್ಷ್ಮಿ ಹೊರಗಡೆ ಒಳಗಡೆ ಬರ್ತಾಳೆ, ಓಕೆನಾ? ಸೊ ಹಾಗಾಗಿ ನೀವೇನು ಮಾಡಬೇಕು ಅಂತಂದರೆ ಪ್ರತಿನಿತ್ಯ ಮನೆಯಲ್ಲಿ ದೇವರ ಪೂಜೆ ಪುರಸ್ಕಾರ ನೀವು ಮಾಡಲೇಬೇಕು, ಓಕೆನಾ? ಸೊ ಇದು ಬಂದು ನಿಮ್ಮದು ಸೆಕೆಂಡ್ನೇ ಟಿಪ್ಸ್. ಮೂರನೇ ಟಿಪ್ಸ್ ಏನು ಅಂತಂದರೆ ಫ್ರೆಂಡ್ಸ್, ಇದು ಉಪ್ಪಿದೆ ನೋಡಿ, ಉಪ್ಪು ಮನೆಯಲ್ಲಿ ಉಪ್ಪು ಖಾಲಿ ಆಯಿತು ಅನ್ನೋ ವರ್ಡ್ ನಿಮ್ಮ ಬಾಯಲ್ಲಿ ಬರಕೂಡ್ದು, ಸರಿನಾ? ಉಪ್ಪು ಖಾಲಿ ಆಯಿತು, ಉಪ್ಪು ತರಿಸ್ಬೇಕು, ಈ ಥರ ಎಲ್ಲ ನೀವು ನಿಮ್ಮ ಬಾಯಲ್ಲಿ ಬರಕೂಡ್ದು. ನೀವು ಉಪ್ಪನ್ನ ತೊಗೊಂಡ್ಮೇಲೆ ಎಕ್ಸ್ಟ್ರಾ ಒಂದು ಪ್ಯಾಕೆಟ್ನ ತಂದು ಇಟ್ಕೊಳ್ಳಿ ಹೊರತು ಉಪ್ಪು ಖಾಲಿ ಆಯಿತು ಅನ್ನೋದನ್ನ ಮಾತ್ರ ನೀವು ಹೇಳಕೂಡ್ದು. ಖಾಲಿ ಅನ್ನೋ ವರ್ಡ್ನ ನೀವು ಯೂಸ್ ಮಾಡಬಾರ್ದು, ಸರಿನಾ? ಹಾಗಾಗಿ ನೀವು ಮೊದಲನೇ ಒಂದು ಪ್ಯಾಕೆಟ್ನ ಎಕ್ಸ್ಟ್ರಾ ತೊಗೊಬಂದು ಇಟ್ಕೊಳ್ಳಿ. ಅಕಸ್ಮಾತ್ ಯಾರು ಉಪ್ಪು ತರ್ ತಗೋಬೇಕು, ತಗೊಬನ್ನಿ ಅಂತ ಹೇಳೋಕ್ಕೆ ಉಪ್ಪು ತಗೊಬನ್ನಿ ಅಂತ ಹೇಳಿ ಖಾಲಿ ಆಯಿತು ಅಂತ ಹೇಳಬೇಡಿ, ಸರಿನಾ? ಈ ವರ್ಡ್ನ ನೆನ್ಪಿಟ್ಕೊಳ್ಳಿ. ಉಪ್ಪು ತಗೊಂಡು ಬನ್ನಿ ಅಂತ ಹೇಳಿ ಖಾಲಿ ಆಯಿತು ಅಂತಮ್ಮ, ಉಪ್ಪು ಖಾಲಿ ಆಯಿತು ತಗೊಂಡು ಬನ್ನಿ ಅಂತ ಹೇಳಬೇಡಿ, ಸರಿನಾ?
ಸೊ ಉಪ್ಪು ವಿಷಯಕ್ಕೆ ಬಂದರೆ ಉಪ್ಪನ್ನ ನೀವು ಎಕ್ಸ್ಟ್ರಾ ಒಂದು ಪ್ಯಾಕೆಟ್ನ ಎತ್ತಿ ಇಟ್ಕೊಳ್ಬೇಕಾಗತ್ತೆ. ಅದ್ರ ಜೊತೆಗೆ ಫ್ರೆಂಡ್ಸ್, ನೀವು ಉಪ್ಪನ್ನ ನೀವು ಗಾಜಿನ ಬಾಟ್ಲಲ್ಲೇ ಹಾಕ್ಬಿಟ್ಟು ಎತ್ತಿಡಬೇಕು. ಬೇರೆ plastic bottle, plastic plastic box ಅದೆಲ್ಲ ನೀವು ಯೂಸ್ ಮಾಡ್ಲಿಕ್ಕೆ ಹೋಗಬಾರ್ದು. ನೀವು ಮಾಮೂಲಿ ಗಾಜಿನ ಬಾಟ್ಲ್ ಇದೆಯಲ್ಲ ಅದರಲ್ಲೇ ಹಾಕಬೇಕು. ಹಾಗೆಯೇ ಅದ್ರ ಜೊತೆಗೆ ಉಪ್ಪು ಮತ್ತು ಅರಿಶಿನ ಪಕ್ಕ ಪಕ್ಕದಲ್ಲಿ ಇಡಬಾರ್ದು ಅಂತ ಹೇಳ್ತಾರೆ. ಅದು ಎಷ್ಟು ನಿಜನೋ ಎಷ್ಟು ಸತ್ಯನೋ ನನಗೂ ಗೊತ್ತಿಲ್ಲ, ಬಟ್ ಅದು ಆಗಿನ ಕಾಲದವ್ರು ಆ ಥರ ಹೇಳ್ತಾಯಿದ್ರು, ಈ ಥರ ಪಕ್ಕ ಪಕ್ಕ ಇಡಬೇಡಿ ಅಂತ ಹೇಳ್ತಿದ್ರು. ಸೊ ನಾನು ಕೂಡ ಅಷ್ಟೇ ಅದನ್ನು ಪಕ್ಕ ಪಕ್ಕ ಎಲ್ಲ ಇಟ್ಟಿಲ್ಲ, ಬೇರೆ ಕಡೆ ನಾನು ಅದನ್ನು ಇಟ್ಟಿದ್ದೀನಿ, ಓಕೆನಾ. ಸೊ ಉಪ್ಪಿನ ನೆಕ್ಸ್ಟ್ ಟಿಪ್ಸ್ ಬಂದು ನಿಮಗೆ ಉಪ್ಪಿಂದಾಯಿತು. ಇನ್ನು ನೆಕ್ಸ್ಟ್ ಬಂದರೆ ಫ್ರೆಂಡ್ಸ್, ಮನೆಯಲ್ಲಿ ಅಕ್ಕಿ ಅಕ್ಕಿನ ನೀವು ರೇಷನ್ನು ಅಷ್ಟೇ ಖಾಲಿ ಆಗೋಕ್ಕಿಂತ ಮುಂಚೆನೇ ನೀವು ಈಗ ಒಂದು ಸ್ವಲ್ಪ ಒಂದು ಅರ್ಧ ಕೆ ಜಿ ಇರುತ್ತೆ ಅಂತ ಅಂದ್ಕೊಳ್ಳಿ, ಅಕ್ಕಿ ಬಾಕ್ಸ್ ಇರುತ್ತಲ್ಲ, ಆ ಬಾಕ್ಸಲ್ಲಿ ನೀವು ಒಂದು ಚೂರು ಅಕ್ಕಿನೂ ಬಿಡದೇ ಇರೋ ಥರ ಖಾಲಿ ಮಾಡಬಾರ್ದು. ಒಂದು ಸ್ವಲ್ಪನಾದರೂ ಅಕ್ಕಿನ ಉಳಿಸ್ಬಿಟ್ಟು ಆಮೇಲೆ ಬೇಕಾದರೆ ನೀವು ಅಕ್ಕಿನ ತಂದುಬಿಟ್ಟು ಹಾಕಿ, ಸರಿನಾ. ಸೊ ಫ್ರೆಂಡ್ಸ್, ನೀವು ಅಕ್ಕಿನ ಆ ಬಾಕ್ಸ್ ಒಳಗಡೆ ಸ್ವಲ್ಪನಾದರೂ ಇರೋ ಥರ ನೀವು ನೋಡ್ಕೊಳ್ಬೇಕಾಗತ್ತೆ, ಸರಿನಾ. ಸೊ ನೆಕ್ಸ್ಟು ಟಿಪ್ಸ್ ನಿಮ್ಮದು ಇದಾಯಿತು. ಮತ್ತು ನೈಟ್ ನೈಟ್ ಟೈಮು ಲಕ್ಷ್ಮಿ ಮನೆಗೆ ಬರ್ತಾಳೆ, ನಮ್ಮ ಮನೆಯಲ್ಲಿ ಏನಾರ ಇಲ್ಲ ಅಂತ ಅಂದರೆ ಏನಾದರೂ ನಾವು ಗ್ಯಾಸ್ ಸ್ಟವ್ ಮೇಲೆ ಆಗಿರಬಹುದು, ಇಲ್ಲ ಅಡುಗೆ ಮನೇಲಿ ನಾವೇನೂ ಇಟ್ಟಿಲ್ಲ ಊಟನ ಅಂತಂದಾಗ ನಮಗೆ ಶಾಪ ಕೊಟ್ಬಿಟ್ಟು ಹೋಗ್ತಾಳೆ ಅಂತ ಆಗಿನ ಕಾಲದವರು ಹೇಳ್ತಾಯಿದ್ರು. ಬಟ್ ಅದನ್ನು ತುಂಬ ಜನ ಇವಾಗಲೂ ಕೂಡ ಪಾಲಿಸ್ತಾರೆ, ಸರಿನಾ. ಸೊ ಹಾಗಾಗಿ ನೀವು ನೈಟು ಮಲ್ಕೊಳ್ಬೇಕಾದ್ರೆ ಒಂದು ಸ್ವಲ್ಪನಾದರೂ ಅಷ್ಟೇ, ಇಷ್ಟಾದರೂ ನೀವು ಊಟನ ಉಳಿಸ್ಬಿಟ್ಟು ಅದನ್ನು ಗ್ಯಾಸ್ ಸ್ಟವ್ ಮೇಲಾದರೂ ಪರವಾಗಿಲ್ಲ, ಇಲ್ಲ ಸೈಡಲ್ಲಾದರೂ ಪರವಾಗಿಲ್ಲ, ಎಲ್ಲಾದರೂ ಸ್ವಲ್ಪ ಎತ್ತಿಟ್ಬಿಟ್ಟು ಮಲ್ಕೊಳ್ಳೋದು ಉತ್ತಮ ಅಂತ ನಾನು ಕೂಡ ಹೇಳ್ತೀನಿ. ನಾನು ಫಸ್ಟು ಅದೆಲ್ಲ ಏನು ನಂಬ್ತಾ ಇರಲಿಲ್ಲ, ಎತ್ತಿಡ್ತಾ ಇರಲಿಲ್ಲ. ಬಟ್ ನಾನು ಈಗ ಎಲ್ಲನೂ ಇದನ್ನೆಲ್ಲ ಪಾಲಿಸ್ತಾ ಇರೋದ್ರಿಂದ ನನಗೂ ಸ್ವಲ್ಪ ನಮ್ಮ ಮನೆಯಲ್ಲಿ ಅಭಿವೃದ್ಧಿ ಚೆನ್ನಾಗಿ ಪರವಾಗಿಲ್ಲ, ಸ್ವಲ್ಪ ಸ್ವಲ್ಪ ಆಗ್ತಾ ಇರೋದ್ರಿಂದ ನಾನು ನಿಮಗೆ ಎಕ್ಸ್ಪ್ಲೇನ್ ಮಾಡ್ತಾ ಇದ್ದೀನಿ, ಓಕೆನಾ. ಸೊ ಊಟದ ವಿಷಯದಲ್ಲಿ ನೀವು ನೈಟು ಊಟನ ಸ್ವಲ್ಪನಾದರೂ ಎತ್ತಿಟ್ಬಿಟ್ಟು ಮಲ್ಕೊಳ್ಬೇಕು, ಸರಿನಾ. ಆದಷ್ಟು ನೀವು ಮನೆನ ಕ್ಲೀನಾಗಿ ಇಟ್ಕೊಳ್ಳಿಕ್ಕೆ ಟ್ರೈ ಮಾಡಬೇಕು. ಮಕ್ಕಳಿರೋ ಮನೇಲಂತೂ ಗಲೀಜು ಆಗ್ತಾನೆ ಇರುತ್ತೆ, ಅದು ನಾನು ಕೂಡ ಒಪ್ಕೊಳ್ತೀನಿ. ಆದರೆ ಮಕ್ಕಳಿರೋ ಮನೇಲೂ ಸ್ವಲ್ಪ ಕ್ಲೀನಾಗಿ, ಅಂದರೆ ಮಾರ್ನಿಂಗ್ ಟೈಮ್ ಕಸ ಗುಡಿಸೋದು, ಈವ್ನಿಂಗ್ ಟೈಮು ಕೂಡ ಕಸ ಗುಡಿಸೋದು, ಆ ಥರ ಎಲ್ಲ ಮಾಡಬೇಕು. ಮತ್ತು ಸಂಜೆ ಆರು ಗಂಟೆ ಒಳಗಡೆ ಕಸ ಗುಡ್ಸೋಂಗಿದ್ರೆ ಸಂಜೆ ಆರು ಗಂಟೆ ಒಳಗಡೆ ನೀವು ಕಸನ ಹೊರ್ಗಡೆ ಹಾಕಬೇಕು. ಆರು ಗಂಟೆ ಆದಮೇಲೆ ನೀವು ಕಸನ ಹೊರಗಡೆ ಹಾಕಂಗಿಲ್ಲ, ಸರಿನಾ. ಆಮೇಲೆ ಲೈಟ್ಸ್ ಎಲ್ಲ ಆನ್ ಮಾಡಿದ್ಮೇಲೂ ಕೂಡ ಕಸನ ಹೊರಗಡೆ ಹಾಕಂಗಿಲ್ಲ. ಬೇಕಾದರೆ ಒಂದು ಕವರಲ್ಲಿ ಕಟ್ಟಿಬಿಟ್ಟು ಆ ಸೈಡಲ್ಲಿ ಎಲ್ಲಾದರೂ ಇಡಿ ಹೊರತು ಕಸ ಮಾತ್ರ ನೀವು ಹೊರಗಡೆ ಹಾಕಕೂಡ್ದು. ಇದರೆಲ್ಲ ಜೊತೆಗೆ ಫ್ರೆಂಡ್ಸ್, ನಿಮಗೆ ಪೊರ್ಕೆ ಪೊರ್ಕೆ ಇದೆಯಲ್ಲ, ಆ ಪೊರ್ಕೆನಲ್ಲಿ ಮನೆ ಕಸನ ನೀವು ಒಳಗಡೆಯಿಂದ ಹೊರಗಡೆಗೆ ಹಾಕಬೇಕು ಹೊರತು ಹೊರ್ಗಡೆಯಿಂದ ಒಳ ಒಬ್ಬೊಬ್ರು ಏನು ಮಾಡ್ತಾರೆ ಅಂದರೆ ಹೊರ್ಗಡೆ ಹೊಸ್ಲಿಂದ ಫುಲ್ಲು ಗುಡ್ಸ್ಕೊಂಡು ಅಡುಗೆ ಮನೇಲಿ ತೊಗೊಂಡು ಬರೋದು, ಅಲ್ಲೇ ತಕೋದು, ಆ ಥರ ಎಲ್ಲ ಮಾಡ್ತಾರೆ. ನಾನು ಕೂಡ ನೋಡಿದ್ದೀನಿ ಅದನ್ನು, ಸರಿನಾ. ಸೊ ಹಾಗಾಗಿ ನೀವೇನು ಮಾಡಬೇಕು ಅಂತಂದರೆ ಯಾವತ್ತು ಕಸನ ಮನೆ ಒಳಗಡೆಯಿಂದ ಹೊರ್ಗಡೆಗೆ ಕಸನ ಹೊರ್ಗಡೆ ಹಾಕಬೇಕು, ಸರಿನಾ.
ಸೊ ಒಳಗಡೆಯಿಂದ ಹೊರಗಡೆ ಗೂಡಿಸ್ಬಿಟ್ಟು ಹಾಕಿ. ಹಾಗೆಯೇ ನಿಮ್ಮ ಪೊರ್ಕೆ ಇದೆಯಲ್ಲ, ಆ ಪೊರ್ಕೆನ ಯಾವತ್ತೂ ಕೆಳಗಡೆ ಅದನ್ನು ಮಲಗಿಸ್ಬಾರ್ದು. ಆ ಥರ ಮಲಗಿಸಿದ್ರೆ ಲಕ್ಷ್ಮಿ ನಿಮ್ಮ ಮನೇಲಿರುವಂಥ ಹಣ ಎಲ್ಲ ಫುಲ್ಲು ಸಂಪತ್ತು ಎಲ್ಲ ಮಲ್ಕೊಂಡಂಗಾಗತ್ತೆ ಅಂತ ಹೇಳ್ತಾರೆ. ಹಾಗಾಗಿ ನೀವು ಆ ಪೊರ್ಕೆನ ಮಲಗಿಸ್ಬೇಡಿ, ನಿಲ್ಲಿಸಿ ಅದನ್ನು, ಓಕೆನಾ. ಆಮೇಲೆ ಮೂಲೆ ಮೂಲೆಗಳಲ್ಲಿ ಕೂಡ ನಿಲ್ಲಿಸಬಾರ್ದು. ಈ ಥರ ಎಲ್ಲ ಏನೇನೋ ಸಂಪ್ರದಾಯಗಳೆಲ್ಲ ಇದೆ ಫ್ರೆಂಡ್ಸ್, ಸರಿನಾ. ಅದನ್ನು ಪೊರ್ಕೆನ ಯಾವುದೇ ಕಾರಣಕ್ಕೂ ನೀವು ಕೆಳಗಡೆ ಮಲಗಿಸ್ಬಾರ್ದು, ನಿಲ್ಲಿಸಬೇಕು ಅದನ್ನು, ಸರಿನಾ. ಇದನ್ನು ಕೂಡ ನೀವು ಫಾಲೋ ಮಾಡಿ. ಈ ಟಿಪ್ಸ್ಗಳೆಲ್ಲ ಫುಲ್ಲು ಫ್ರೆಂಡ್ಸ್ ನಿಜವಾಗ್ಲೂ ಆಗಿನ ಕಾಲದಲ್ಲಿ ತುಂಬ ಜನ ಎಲ್ಲನೂ ಕೂಡ ಇದನ್ನೆಲ್ಲ ಪಾಲಿಸ್ತಾಯಿದ್ರು. ಬಟ್ ಈಗಿನ ಜನ್ರೇಷನಲ್ಲಿ ಸ್ವಲ್ಪ ಇದೆಲ್ಲ ಕಮ್ಮಿ ಆಗಿಬಿಟ್ಟಿದೆ, ಸರಿನಾ. ಸೊ ನಮ್ಮ ಮನೇಲಿರುವ ದರಿದ್ರನ ಓಡಿಸಿ ನಾವು ಲಕ್ಷ್ಮಿನ ಬರ ಮಾಡ್ಕೊಳ್ಬೇಕು ಅಂತಂದರೆ ಈ ಟಿಪ್ಸ್ಗಳೆಲ್ಲನೂ ನಾವು ಫಾಲೋ ಮಾಡಲೇಬೇಕು. ಮತ್ತು ಇನ್ನೊಂದು ಹೇಳಲಿಕ್ಕೆ ಇಷ್ಟಪಡ್ತೀನಿ ಫ್ರೆಂಡ್ಸ್, ಆಗಿನ ಕಾಲದವರು ಕಾಲು ತೊಳಿದೇ ಮನೆ ಒಳಗಡೆ ಬರ್ತಾ ಇರಲಿಲ್ಲ. ಹೊರಗಡೆ ಒಂದು ಪಾತ್ರೆ ಇಟ್ಬಿಟ್ಟು, ಇಲ್ಲ ಅಂತಂದರೆ ಒಂದು ಬಕೆಟ್ ಇಟ್ಬಿಟ್ಟು, ಒಂದು ಚಮ್ನ ಇಟ್ಬಿಟ್ಟು ಕಾಲನ್ನ ಅಲ್ಲೇ ಹೊರಗಡೆ ತೊಳ್ಕೊಂಡೇ ಒಳಗಡೆ ಬರಬೇಕು, ಆ ಥರ ಇದ್ದಿದ್ದು. ಬಟ್ ಈಗಿನ ಕಾಲದವ್ರು ಏನು ಮಾಡ್ತಾರೆ ಅಂತಂದರೆ ಫುಲ್ಲು ಒಳಗಡೆ ನುಗ್ಬಿಡೋದು, ಕಾಲೇ ತೊಳೆಯಲ್ಲ, ಸುಮ್ಮನೆ ಬೆಡ್ ಮೇಲೆ ಹತ್ತು ಕೂತ್ಕೊಂಡ್ಬಿಡೋದು, ಮತ್ತು ಆ ಥರ ಎಲ್ಲ ಮಾಡ್ತಾರೆ. ಆ ಥರ ಎಲ್ಲ ದಯವಿಟ್ಟು ಮಾಡ್ಲಿಕ್ಕೆ ಹೋಗಬೇಡಿ. ಹೊರಗಡೆ ಟ್ಯಾಪ್ ಇದೆಯಾ, ಟ್ಯಾಪಲ್ಲಿ ಕಾಲು ತೊಳ್ಕೊಂಡು ದಯವಿಟ್ಟು ಒಳಗಡೆಗೆ ಬನ್ನಿ. ಯಾಕಂದರೆ ನೀವು ಫುಲ್ಲು ಎಲ್ಲ ಕಡೆಯೂ ಓಡಾಡಿರ್ತೀರ ಅಲ್ವಾ. ಸೊ ಕ್ಲೀನಾಗಿ ಮನೆಯಲ್ಲಿ ನಾವು ಇದನ್ನೆಲ್ಲ ಪಾಲಿಸಬೇಕು, ಸರಿನಾ. ಹಾಗಾಗಿ ನೀವು ಹೊರಗಡೆ ಕಾಲನ್ನ ತೊಳ್ಕೊಂಡು ಒಳಗಡೆಗೆ ಬನ್ನಿ. ಹೊರಗಡೆ ಎಲ್ಲೆಲ್ಲಿ ಏನೇನು ತುಳಿದಿರ್ತೀರೋ, ಈಗ ಅದು ಇದು ಈ ಜನಗಳೇನು ಅಂತಂದರೆ ಈ ಅಮಾವಾಸ್ಯೆ ಹುಣ್ಣಿಮೆ ಯಾವುದಾದ್ರೂ ಒಂದು ಇದರಲ್ಲಿ ಏನೇನೋ ಮೊಟ್ಟೆ ಹೊಡೆಯೋದಂತೆ ಅದಂತೆ ಇದಂತೆ ಏನೇನೋ ಮಾಡಿರ್ತಾರೆ ರೋಡಲ್ಲೆಲ್ಲ ಅಲ್ವಾ. ಸೊ ಅದನ್ನೆಲ್ಲ ನೀವು ತುಳ್ಕೊಂಡು ಮನೆ ಒಳಗಡೆ ಬಂದಾಗ ಲಕ್ಷ್ಮಿ ಮನೆಯಲ್ಲಿ ನೆಲೆಸಿರ್ತಾಳೆ. ಇದೊಂದು ಅರ್ಥ ಮಾಡ್ಕೊಳ್ಳಿ, ಲಕ್ಷ್ಮಿ ಮನೆಯಲ್ಲಿ ನೆಲೆಸಿರ್ತಾಳೆ. ಆ ಲಕ್ಷ್ಮಿ ಹೋಗ್ಲಿಕ್ಕೆ ಕಾರಣಕರ್ತರು ನೀವೇ ಆಗಿರ್ತೀರ, ಸರಿನಾ. ಸೊ ನಾವು ಏನೇನೋ ಪಾಲಿಸಬೇಕು, ನಾವು ಈ ಥರ ಎಲ್ಲ ಪಾಲಿಸೋದ್ರಿಂದ ಲಕ್ಷ್ಮಿಗೂ ಕೂಡ ಖುಷಿಯಾಗುತ್ತೆ, ನಿಮ್ಮ ಮನೆಯಲ್ಲಿ ಸಂಪತ್ತು ಅಭಿವೃದ್ಧಿ ಎಲ್ಲ ಚೆನ್ನಾಗಾಗುತ್ತೆ. ಹಾಗಾಗಿ ಈ ಟಿಪ್ಸ್ಗಳನ್ನ ನೀವು ಫಾಲೋ ಮಾಡಲೇಬೇಕು, ಸರಿನಾ. ಈ ಟಿಪ್ಸ್ಗಳನ್ನು ನೀವು ಫಾಲೋ ಮಾಡೋದ್ರಿಂದ ನಿಜವಾಗ್ಲೂ ನಿಮ್ಮ ಮನೆಯಲ್ಲಿ ಏಳಿಗೆ ಚೆನ್ನಾಗಿ ಆಗುತ್ತೆ. Day by day day by day ಏಳಿಗೆ ಆಗುತ್ತೆ. ಇದನ್ನು ಮಾತ್ರ ಮಿಸ್ ಮಿಸ್ ಮಾಡಬೇಡಿ. ಡೈಲಿ ಮನೆಯಲ್ಲಿ ದೀಪ ಹಚ್ಚಿ, ಸರಿನಾ. ಓಕೆ ಫ್ರೆಂಡ್ಸ್, ನೋಡಿದ್ರಲ್ಲ ನನಗೆಷ್ಟು ಗೊತ್ತು ಟಿಪ್ಸು ಆ್ಯಂಡ್ ನಾನು ಏನೇನು ಫಾಲೋ ಮಾಡ್ತಾಯಿದ್ದೀನಿ ಎಲ್ಲನೂ ಕೂಡ ನಾನು ನಿಮಗೆ ಶೇರ್ ಮಾಡಿದೆ, ಸರಿನಾ. ಈ ಟಿಪ್ಸ್ಗಳನ್ನ ನೀವು ಕೂಡ ಫಾಲೋ ಮಾಡಿ. ಸ್ವಲ್ಪ ಸ್ವಲ್ಪ ಅಂದರೆ ನೀವು ನಾನು ಈ ಟಿಪ್ಸ್ನೆಲ್ಲ ಫಾಲೋ ಮಾಡಿದ ತಕ್ಷಣ ಒಟ್ಟಿಗೆ ನಿಮಗೆ ಇಂಪ್ರೂವ್ಮೆಂಟ್ ಕಾಣಿಸ್ಬಿಡುತ್ತೆ ಅಂತ ನಾನು ಹೇಳಲ್ಲ, ಸರಿನಾ. ಸ್ವಲ್ಪ ಸ್ವಲ್ಪ ಒಂದೊಂದಾಗಿ ಒಂದೊಂದಾಗಿ ಒಂದೊಂದು ಹಂತ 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 ದಾಟ್ತಾ ದಾಟ್ತಾ ಬರ್ತೀರಾ. ಸೊ ಈ ತಪ್ಪುಗಳನ್ನ ನೀವು ಮಾಡಬೇಡಿ. ಈಗಿನ ಜನ್ರೇಷನಲ್ಲಂತೂ ಯಾರೂ ಇದನ್ನೆಲ್ಲ ನಂಬೋದೇ ಇಲ್ಲ. ಅವ್ರವ್ರಿಗೆ ಎಕ್ಸ್ಪೀರಿಯೆನ್ಸ್ ಆದಾಗಲೇ ಅವರು ನಂಬಲಿಕ್ಕೆ ಸ್ಟಾರ್ಟ್ ಮಾಡೋದು. ನಾನು ಕೂಡ ನಂಬ್ತಾ ಇರಲಿಲ್ಲ, ನನ್ನ ಎಕ್ಸ್ಪೀರಿಯೆನ್ಸ್ ಆದಮೇಲೆ ನಾನು ಈ ಥರ ಸ್ಟಾರ್ಟ್ ಮಾಡಿದ್ದು ಇದನ್ನೆಲ್ಲ ನಂಬಲಿಕ್ಕೆ. ಆಗಿನ ಕಾಲದವರು ಸುಮ್ಮ ಸುಮ್ಮನೆ ಹೇಳಲ್ಲ, ಅಂತ ನಾನು ಕೂಡ ನಂಬಲಿಕ್ಕೆ ಸ್ಟಾರ್ಟ್ ಮಾಡಿದ್ದು ನನ್ನ ಎಕ್ಸ್ಪೀರಿಯೆನ್ಸ್ ಆದಮೇಲೆ. ಸೊ ಹಾಗಾಗಿ ಫ್ರೆಂಡ್ಸ್, ಈ ತಪ್ಪುಗಳನ್ನ ಮಾಡಬೇಡಿ. ಆದಷ್ಟು ನಿಮ್ಮ ಮನೆಯಲ್ಲಿ ಲಕ್ಷ್ಮಿ ನೆಲೆಸಲಿ, ಹಾಗೆಯೇ ನಿಮ್ಮ ಖಜಾನೆಯಲ್ಲೂ ಕೂಡ ಚೆನ್ನಾಗಿ ದುಡ್ಡು ಕಾಸು ಎಲ್ಲ ಚೆನ್ನಾಗಿ ಅಭಿವೃದ್ಧಿ ಆಗಲಿ, ನಿಮಗೆ ಏಳಿಗೆ ಆಗಲಿ ಅಂತ ನಾನು ಕೂಡ ದೇವರಲ್ಲಿ ಪ್ರಾರ್ಥನೆ ಮಾಡ್ಕೊಳ್ತೀನಿ, ಸರಿನಾ? ಓಕೆ ಫ್ರೆಂಡ್ಸ್, ನೋಡಿದ್ರಲ್ಲ ಇವತ್ತಿನ ವಿಡಿಯೋ ನಿಮಗೆ ಯೂಸ್ಫುಲ್ ಆಯಿತು ಅಂತ ಅಂದ್ಕೊಳ್ತೀನಿ. ನನಗೆ ಎಷ್ಟು ಗೊತ್ತು, ನಾನೇನು ಇದು ಮಾಡ್ತಿದ್ದೀನಿ, ನಾನೇನು ಮನೆಯಲ್ಲಿ ನಾನೇನು ಕೆಲಸಗಳನ್ನ ಈ ಥರ ಯಾವುದೇ ನಾನು ಮಾಡ್ತಾಯಿದ್ದೀನಿ ಅದನ್ನು ನಾನು ನಿಮಗೆ ಹೇಳಿದೆ, ಸರಿನಾ? ಈ ವಿಡಿಯೋ ನಿಮಗೆ ನಿಜವಾಗ್ಲೂ ಯೂಸ್ಫುಲ್ ಆಯಿತು ಅಂತ ಅಂದ್ಕೊಳ್ತೀನಿ. ಯೂಸ್ಫುಲ್ ಆಗಿದ್ದರೆ ಒಂದು ಲೈಕ್ ಕೊಡೋದನ್ನ ಮರಿಬೇಡಿ, ಹಾಗೆಯೇ ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆಯೇ ಇನ್ನೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ದೇ ಇರೋರು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ. Bye bye, take care.